ನಿಮ್ಗೆ ಈಗ ಇದ್ರಲ್ಲಿ ಈಗ ಒಂಟಿ ಒಂಟಿ ಕರುಗಳನ್ನ ತಗೊಂಡ್ ಬಂದು ಕೂಟ ಮಾಡಿ ಮಾರ್ತೀನಿ ಅಂತ ಹೇಳಿದ್ರಲ್ಲ, ಸೊ ಲಾಭ ಇದೆಯಾ?
ಹಾಂ, ಲಾಭ ಇದೆ ಮೇಡಮ್, ಲಾಭ ಸಿಕ್ಕೈತೆ ನನಗೆ.
ಹ್ಮ್, ಲಾಭ ಇದೆ.
ಹಾಂ, ನಮ್ಗೆ ಲಾಭ ಇದೆ ಮೇಡಮ್.
ಹ್ಮ್ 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 ಓಕೆ.
ನೋಡಿ ಹಿಡ್ಕೊಳ್ರಿ, ಹಿಡ್ಕೊಳ್ಳೋದು ಹಿಡ್ಕತ್ತೀರಾ, ಒಬ್ರು ಕರ್ಕೊಂಡೋಗಿ ತೋರಿಸಿ ಅವ್ರು ಪಾಸ್ ಮಾಡ್ರಿ ಹಿಡ್ಕೊಳ್ರಿ, ಹೇಗೆ ತಮ್ಮೋಗಿ ಹಿಡ್ಕೋಬೇಡ್ರಿ ಅಂತ ಹೇಳ್ತೀವಿ.
ಸೊ ಈಗ ನೀವು ಎಲ್ಲ ಗುಣಲಕ್ಷಣಗಳು ಎಲ್ಲ ಸುಳಿಗಳು ನೋಡಿ ತಗೊಂತೀರಾ?
ಹ್ಞೂ ಮೇಡಮ್, ನಾವೆಲ್ಲ.
ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು bidadi ಹತ್ರ ಇರುವಂತಹ PK ಪಾಳ್ಯದಲ್ಲಿದ್ದೀನಿ. ನೋಡ್ತಾ ಇದ್ದೀರಾ, ಓರಿಗಳು ತುಂಬಾನೇ ಚೆನ್ನಾಗಿದೆ. ಪುನಿ ಅವರ ಓರಿಗಳು, ಓರಿಗಳನ್ನ ಸಾಕೋದ್ರಲ್ಲಿ ಇವರು ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಬನ್ನಿ ಅವ್ರನ್ನ ಮಾತಾಡಿಸ್ತಾ ಡೀಟೇಲ್ಸ್ ನ ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ. ಹಾಯ್, ನಮಸ್ತೆ.
ನಮಸ್ತೆ ಮೇಡಮ್.
ಮೊದಲು ನಿಮ್ಮ ಇಂಟ್ರೊಡ್ಯೂಸ್ ಮಾಡ್ಕೊಡಿ.
ಅಲ್ಲಿ ಪುನೀತ್ ಅಂತ ನಮ್ಮ ಹೆಸರು, ಪಿಚ್ಚಕುಂಟ್ರಪಾಳ್ಯ, bidadi ಕಾಡು ಮನೆ ಒಳಗಡೆ.
ಹಾ ಹಾ, ಓಕೆ. ಸೊ ಎಷ್ಟು ವರ್ಷದಿಂದ ಓರಿಗಳನ್ನ ಸಾಕ್ತಾ ಇದ್ದೀರಾ?
ಸರ್, ನಮ್ಮ ಅಮ್ಮ ನಮ್ಮ ಅಪ್ಪರೆಲ್ಲ ಸಾಕ್ತಾ ಇದ್ರು, ನಾವು ಬಿಡಬಾರ್ದು ಅಂತ ಸಾಕ್ತಾ ಇದೀವಿ.
ಹಾ, ತಂದೆ ತಾತನ ಕಾಲದಿಂದನೂ ಕೂಡ ಸಾಕೊಂಡ್ ಬರ್ತಾ ಇದ್ದೀರಾ.
ಸಾಕ್ತಾ ಇದ್ರು.
ನೀವೇನ್ ಮಾಡ್ತಿದ್ದೀರಾ ಈಗ ಬೇಸಿಕಲಿ?
ನಾವೇನೂ ಇಲ್ಲ ಮೇಡಮ್, ಇದೇ ಬಸಪ್ಪನ ಸೇವೆನೇ ಮಾಡ್ತಾ ಇರೋದು.
ಹೌದಾ? ನಿಮ್ಗೆ ಯಾಕೆ hallikar ಅಂದ್ರೆ ಇಷ್ಟು ಪ್ರೀತಿ?
ಏನೋ ಸಾಕ್ಬೇಕು ಅಂತ ಆಸೆ ಬಂತು, ಅದಕ್ಕೆ ಯಾವತ್ತಿಂದ ಸಾಕಿದ್ದಾರೆ ನಮ್ಮ ಅಪ್ಪವರೆಲ್ಲ, ಇವತ್ತು ಬಿಡಬಾರ್ದು ಸಾಕ್ಬೇಕು ಅಂತ ಸಾಕ್ತಾ ಇದೀನಿ.
ಹ್ಮ್ ಹ್ಮ್ ಓಕೆ. ಈ ಒಂದು ಓರಿಗಳನ್ನ ಎಲ್ಲಿಂದ ತಂದಿದ್ದೀರಾ?
ಇವು ನಮ್ಮ, ಅದು ಚಿಕ್ಕಮಗಳೂರ್ದು, ಇದು ನಮ್ಮ ರಾಕೇಶ್ ತಂದಿದ್ರು.
ಹಾ, ಹೌದಾ?
ನಮ್ಮ ರಾಕಿ ನಾವು ಕೂಟ ಮಾಡಿ ಕೂಟ ಮಾಡಿದ್ವು ಅಷ್ಟೇ.
ಹಾ, ಓಕೆ. ಕೂಟ ನೀವೇ ಮಾಡ್ಕೊಳ್ತೀರಾ ತಗೊಂಡ್ ಬಂದು?
ಅವು ನಾವೇ ಮಾಡಿದ್ದು.
ಹ್ಮ್. ಸಾಮಾನ್ಯವಾಗಿ ಹೋರಿಗಳನ್ನ ಸಾಕಕ್ ಇಷ್ಟಪಡ್ತೀರಾ, ಹಸುಗಳನ್ನ ಸಾಕಕ್ ಇಷ್ಟಪಡ್ತೀರಾ?
ನಾವು ಹೋರಿಗಳು ಸಾಕ್ತೀವಿ, ಹಸುಗಳು ಸಾಕ್ತೀವಿ.
ಹಸುಗಳನ್ನ ಸಾಕ್ತೀರಾ. ಈಗ ಮನೆಯಲ್ಲಿ ಸೀಮೆ ಹಸು ಆರಿದೆ, hallikar ಹಸು ಏನ್ ಸಾಕಲ್ಲ?
ಹಸುನು ಒಂದು ಆರಿದೆ, ಸೀಮೆ ಹಸು. ಹಸು hallikar ಹಸು ಇತ್ತು, ಮನೆ ಮಾರಿದ್ದೀವಿ.
ಓಕೆ, ಹೋರಿಗಳನ್ನ ಸಾಕೋದಕ್ಕೆ ಇಷ್ಟಪಡ್ತೀರಾ.
ಹ್ಞೂ ಮೇಡಮ್, ಹೌದು.
ರೀಸೆಂಟ್ ಆಗಿ ಬೇರೆ ಒಂದ್ ಜೊತೆ ಹೋರಿನ ಕೊಟ್ರಿ ಅಂತ ಹೇಳ್ತಾ ಇದ್ರಿ, ಅದು ಎಲ್ಲಿಂದ ತಂದಿದ್ರಿ?
ಹ್ಞೂ ಮೇಡಮ್, ಕೊಟ್ಟು. ಅವು 120 ಕೂಟ ಮಾಡಿದ್ದೆ ಮೇಡಮ್.
ಹೌದಾ?
ಹಾಂ,
ಓಕೆ, ಎಷ್ಟು ಕೊಟ್ರಿ ಅದನ್ನ?
5,30,000 ಮೇಡಮ್.
ಯಾರು ಕೊಟ್ಟು, ಯಾರು ತಗೊಂಡ್ರು?
ಮೈಸೂರವ್ರಿಗೆ ಮೇಡಮ್. ಅವರು ಅಲ್ಲಿ ಒಬ್ಬ ಹುಡುಗ ಅಂತ ಮೈಸೂರಲ್ಲಿ, ಅವ್ರು ತಗೊಂಡ್ರು.
ಯಾರು? ಓಕೆ ಓಕೆ, ಅವ್ರು ತಗೊಂಡ್ರಾ? ಸೊ ಚೆನ್ನಾಗಿತ್ತ ಹೋರಿಗಳದು?
ಅಯ್ಯೋ ಭಾಳ ಚೆನ್ನಾಗಿದೆ ಮೇಡಮ್. ಈ ನಿನ್ನೆ ಕೊಟ್ಟಿದ್ದಾರೆ 6,65,000ಕ್ಕೆ.
ಓಕೆ ಓಕೆ. ರೀಸೆಂಟ್ ಆಗಿ 5.5 ಲಕ್ಷ ಅಲ್ಲ, 5.5 ಲಕ್ಷಕ್ಕೆ ಹೋರಿಗಳನ್ನ ಕೊಟ್ಟಿದ್ದಾರೆ.
ಹಾಂ,
ಸೊ ತುಂಬಾ ಚೆನ್ನಾಗಿತ್ತಂತೆ ಹೋರಿಗಳು. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಒಂಟಿ ಒಂಟಿ ತಗೊಂಡ್ ಬಂದು ಕೂಟ ಮಾಡಿ ಸೊ ಈ ರೀತಿ ಸೇಲ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. hallikar ಅಂದ್ರೆ ತುಂಬಾ ಪ್ರೀತಿ ಅಂತ ಕೂಡ ಹೇಳ್ತಾ ಇದಾರೆ. ಇದು ತಂದು ಎಷ್ಟು ದಿನಗಳಾಯ್ತು?
ಒಂದು ತಿಂಗಳಾಯ್ತು ಮೇಡಮ್, ಒಂದು ತಿಂಗಳಾಯ್ತು.
ಒಂದ್ ತಿಂಗಳಾಗಿದೆ. ಹ್ಮ್. ಸೊ ನಿಮ್ದು ಇದೇ ಕೆಲಸನ? I mean ಈಗ ಒಂಟಿ ಒಂಟಿ ಹೋರಿಗಳನ್ನ ತಂದು ಈ ತರ ಕೂಟ ಮಾಡಿ ಮಾರೋದು.
ಹಾಂ, ಒಂಟಿ ಕರುಗಳು ಇಟ್ಕೊಬರೋದು, ಸಾಕೋದು, ಮಾರೋದು.
ಎಲ್ಲಿ ಹೋಗ್ತೀರಾ ಜಾಸ್ತಿ ಅಂದ್ರೆ ತಗೊಂಡ್ ಬರೋದಕ್ಕೆ?
ಈ ಕರ ಎಲ್ಲ ಇರ್ತದೋ ಅಲ್ಲಿಗೆ ಹೋಗ್ತೀವಿ ಮೇಡಮ್.
ಎಲ್ಲಿ ಚೆನ್ನಾಗಿದೆ ಅಂತ ಮಾಹಿತಿ ಬರುತ್ತೆ?
ಹಳ್ಳಿ ಮೇಲೆ ಎಲ್ಲಿ ನಮ್ಗೆ ಸೆಲೆಕ್ಷನ್ ಆಯ್ತದೆ ಅದು ತಗೊಂತೀವಿ.
ಓಕೆ. ಹ್ಮ್. ಸೊ ಜಾತ್ರೆಗಳಿಗೆ?
ಜಾತ್ರೆಗಳು ನಾನು ಮಾಡೋದು ಕೋತಿಗುಡಿ ಮಾಡ್ತಾಯಿದ್ದೆ, ಕೋತಿಗುಡಿ ನಿಲ್ಸಿದ್ದಾರೆ.
ಹ್ಮ್ ಹ್ಮ್ ಹಾ, ಅಯ್ಯನ ಗುಡಿ ಮಾಡ್ಬೇಕು.
ಇವಾಗ ಅಯ್ಯಂಗುಡಿ ಮಾಡ್ಬೇಕು ಮೇಡಮ್.
ಸೊ ಅಯ್ಯನ ಗುಡಿ ಜಾತ್ರೆ.
ವರ್ಷ ವರ್ಷ 3 ಜೊತೆ 4 ಜೊತೆ meravanige ಮಾಡ್ತಾಯಿದ್ದೆ.
ಹಾ.
ಎಲ್ಲ 120 ಕರನೇ ಕೂಟ ಮಾಡಿ meravanige ಮಾಡ್ತಾಯಿದ್ದೆ.
ಹ್ಮ್.
ಇಲ್ಲ ಕೋತಿಗುಡಿ ನಿಲ್ಸಿದ್ದಾರೆ, ಅಯ್ಯಂಗುಡಿ ಮಾಡ್ಬೇಕು.
ಓಕೆ. ಬೇರೆ ಜಾತ್ರೆಗಳೆಲ್ಲ ವಿಸಿಟ್ ಮಾಡ್ತೀರಾ?
ಹ್ಞೂ, ಎಲ್ಲ ವಿಸಿಟ್ ಮಾಡ್ತೀವಿ ಮೇಡಮ್.
ಎಲ್ಲ ಜಾತ್ರೆಗಳನ್ನು ವಿಸಿಟ್ ಮಾಡ್ತೀರಾ?
ಹ್ಞೂ, ಎಲ್ಲ ಮಾಡ್ತೀವಿ, magadi ಮಾಡ್ತೀವಿ.
ಖುಷಿ. ಓಕೆ, ಖುಷಿ ಅಂತ ಅನ್ಸುತ್ತೆ.
ಏ ಖುಷಿ ಮೇಡಮ್.
ಹ್ಮ್. ಅಂದ್ರೆ ನಿಮ್ಗೀಗ ಇದ್ರಲ್ಲಿ ಈಗ ಒಂಟಿ ಒಂಟಿ ಕರುಗಳನ್ನ ತಗೊಂಡ್ ಬಂದು ಕೂಟ ಮಾಡಿ ಮಾರ್ತೀನಿ ಅಂತ ಹೇಳಿದ್ರಲ್ಲ, ಸೊ ಲಾಭ ಇದೆಯಾ?
ಹಾಂ, ಲಾಭ ಇದೆ ಮೇಡಮ್, ಲಾಭ ಸಿಕ್ಕೈತೆ ನನಗೆ.
ಹ್ಮ್, ಲಾಭ ಇದೆ.
ಹಾಂ, ನಮ್ಗೆ ಲಾಭ ಇದೆ ಮೇಡಮ್.
ಹ್ಮ್. ಸೊ ಲಾಭ ಇರೋದ್ರಿಂದ ಖುಷಿಯಾಗಿ ಮಾಡ್ತಿದ್ದೀರಾ.
ಹಾಂ, ಹೌದು ಮೇಡಮ್.
ಹ್ಮ್.
ಏನ್ ಹೇಳಕ್ ಇಷ್ಟಪಡ್ತೀರಿ ಈಗಿನ ಯೂತ್ಸ್ಗೆ hallikar ಬಗ್ಗೆ?
ಏನಿಲ್ಲ ಮೇಡಮ್, ಚೆನ್ನಾಗಿ ಸಾಕ್ಬೇಕು, ನೋಡಿ ಹಿಡ್ಕೊಳ್ರಿ, ಹಿಡ್ಕೊಳ್ಳೋದು ಹಿಡ್ಕತ್ತೀರಾ, ಒಬ್ರು ಕರ್ಕೊಂಡೋಗಿ ತೋರಿಸಿ ಅವ್ರು ಪಾಸ್ ಮಾಡ್ರಿ ಹಿಡ್ಕೊಳ್ರಿ, ಹೇಗೆ ತಮ್ಮೋಗಿ ಹಿಡ್ಕೋಬೇಡ್ರಿ ಅಂತ ಹೇಳ್ತೀವಿ.
ಹ್ಮ್ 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 ಓಕೆ. ಸೊ ಈಗ ನೀವು ಎಲ್ಲ ಗುಣಲಕ್ಷಣಗಳು ಎಲ್ಲ ಸುಳಿಗಳು ನೋಡಿ ತಗೊಂತೀರಾ?
ಹ್ಞೂ ಮೇಡಮ್, ನಾವೆಲ್ಲ ನೋಡಿ ತಗೊಳ್ಳೋದು.
ಸೊ ಚಿಕ್ಕ ವಯಸ್ಸಿಗೆ ಎಲ್ಲ ಕಲ್ತಿದ್ದೀರಾ ಹಂಗಾದ್ರೆ?
ಅಯ್ಯೋ ಮೇಡಮ್, ಎಲ್ಲ ಕಲ್ತು ಸುಮಾರಾಗಿ ಏನೋ ಕಲ್ತ್ಕೊಂಡಿದ್ದೀವಿ.
ಸೊ ನೀವು ಯಾರ್ದಾದ್ರು ಸಜೆಷನ್ ಕೇಳ್ತೀರಾ ಇಲ್ಲ ಅಂತಂದ್ರೆ ನೀವೇ?
ಇಲ್ಲ, ನಮ್ಮ ಬೆಟ್ಟಂಪಾಳ್ಯ ರಾಕೇಶ್ ಅಂತ ಇದ್ದಾರೆ, ಅವ್ರು ಒಪ್ಕೊಂಡ್ರೆ ನಾವು ಅವ್ರು ಪಾಸ್ ಮಾಡ್ಕೊಂಡು ನಾವು ಇಬ್ಬರೇ ಹೋಗೋದು ಮೇಡಮ್, ಇನ್ಯಾರು ಹೋಗಲ್ಲ.
ಹ್ಮ್ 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 ಎಷ್ಟು ಏಜ್ ನಿಮ್ಗೀಗ?
ನಮ್ಗೆ 23 ಮೇಡಮ್.
23 ವರ್ಷ. ಸೊ ನೋಡಿ, 23 ವರ್ಷ ಅಂತ ಇನ್ನು. ಸೊ ಈಗಾಗಲೇ ಹಳ್ಳಿಕಾರಲ್ಲಿ ಸಿಕ್ಕಾಪಟ್ಟೆ ಕ್ರೇಜ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಒಂಟಿ ಒಂಟಿ ಕರುಗಳನ್ನ ತಗೊಂಡ್ ಬಂದು ಒಳ್ಳೆ ಕೂಟ ಮಾಡಿ ಒಂದು ಒಳ್ಳೆ ರೇಟ್ಗೆ ಮಾರ್ತಾ ಇದ್ದಾರೆ. ಸೊ ಇದರಲ್ಲಿ ಲಾಭ ಕೂಡ ಮಾಡಿದೀನಿ ಅಂತ ಹೇಳ್ತಾ ಇದ್ದಾರೆ. ಇನ್ನೇನ್ ಹೇಳಕ್ ಇಷ್ಟಪಡ್ತೀರಾ? ಏನ್ ಫುಡ್ ಎಲ್ಲ ಕೊಡ್ತೀರಾ ನೀವು?
ಇನ್ನೇನು ಹೇಳೋಣ ಮೇಡಮ್, ನಾವು ಬೇಸಿ ತಿಂಡಿ ಕೊಡ್ಕೊಡ್ತೀವಿ, ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಕಡಲೆಪುರಿ ಎಲ್ಲ ಮಿಕ್ಸ್ ಮಾಡಿ ಕೊಡ್ಬಿಡ್ತೀವಿ.
ಹ್ಮ್ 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 ಈಗ ನೀವು ಕರುಗಳನ್ನ ತರ್ತೀರಾ ಬೇರೆ ಕಡೆಯಿಂದ, ಅದು ಸ್ವಲ್ಪ ಅಂದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಕೆಲವೊಂದೆಲ್ಲ ಸಣ್ಣ ಇರುತ್ತೆ, ಬಂದು ರೆಡಿ ಮಾಡ್ಕೋತೀರಾ?
ಹ್ಞೂ ರೆಡಿ ಮಾಡ್ತೀವಿ ಮೇಡಮ್. ಹಾಂ, ಬಂದು ರೆಡಿ ಮಾಡ್ತೀವಿ.
ತಂದಾಗ ಏನ್ ಕೊಡ್ತೀರಾ ಅಂದ್ರೆ ಸ್ವಲ್ಪ ಚೆನ್ನಾಗ್ ಆಗೋದಕ್ಕೆ?
ಹಾಲು ಕೊಡ್ತೀವಿ, ಒಂಚೂರು ಹಾಲು ಮೊಸರು ಎಲ್ಲ ಕೊಡ್ಕೊಂತೀವಿ ಮೇಡಮ್.
ಹ್ಮ್ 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 ಹಾಲ್ ಕೊಡೋದ್ರಿಂದ ಮೈ ಚೆನ್ನಾಗ್ ಬರುತ್ತೆ ಅಂತ ಹೇಳ್ತೀರಾ?
ಮೈ ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೆಳವಣಿಗೆ ಬೆಳೀತಾವೆ ಇತ್ತು. ಹ್ಞೂ
ಬೆಳವಣಿಗೆ ಬೆಳೆಯುತ್ತೆ. ಇದೆಷ್ಟೆಲ್ಲಾಗಿದೆ?
ಇವು ನಾಲ್ಕಲ್ಲಿ ಮೇಡಮ್, ಅದು ಇನ್ನೂ ಎರಡಲ್ಲಿ ಇದೆ, ನಾಲ್ಕಲ್ಲಿ ಇವಾಗ ಬಿದ್ದದೆ, ಇದು ನಾಲ್ಕಲ್ಲಿ ಇವಾಗ ಬಿದ್ದೈತೆ, ಇನ್ನೂ ಹುಟ್ಟಿಲ್ಲ.
ಹೌದಾ?
ಹ್ಞೂ
ಓಕೆ. ಸೊ ಚೆನ್ನಾಗಿದೆ. ಎಷ್ಟಕ್ಕೆ ತಗೊಂಡ್ ಬಂದಿದ್ ನೀವು ಇದನ್ನ?
ಮೇಡಮ್, ನಾವು ಇವಾಗ 2.5 ಲಕ್ಷ ತಗೊಂಡಿದ್ದೇವೆ.
ಓಕೆ, ಏನ್ ರೇಟ್ ಹೇಳ್ತಾ ಇದ್ದೀರಾ?
ನಾವಿನ್ನೂ ಏನು ಹೇಳಿಲ್ಲ ಮೇಡಮ್, ಇನ್ನೂ ಕೊಡೋದು ಬೇಡ, ರೆಡಿ ಮಾಡ್ಬೇಕಿನ್ನ ಕಂಪಂಬೆಲ್ಲ ಮಾಡಿಸಿ ವ್ಯಾಪಾರ ಮಾಡೋಣ ಅಂತ ಇಟ್ಕೊಳ್ತೀವಿ.
ಹೌದಾ? ಸೊ ಓಕೆ, ಇನ್ನು ಸ್ವಲ್ಪ ದಿನಗಳ ಕಾಲ ನಿಮ್ಮ ಮನೆಯಲ್ಲೇ ಇರುತ್ತೆ.
ಇನ್ನೂ ಒಂದು 15 ದಿವಸ ಕಂಬೆಲ್ಲ ಮಾಡಿಸಿ ಆಮೇಲೆ ಮಾಡೋಣ
ಸೊ ಜಾತ್ರೆ ಅಷ್ಟರಲ್ಲಿ ಎಷ್ಟು ಜೊತೆ ಹೋರಿಗಳನ್ನ ಮಾಡ್ತೀರಾ?
ಮೇಡಮ್. ನಾವು ಈ ಸತ ಘಾಟಿಗೆ ಒಂದು 6 ಜೊತೆ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀವಿ.
ಘಾಟಿ ಜಾತ್ರೆನೂ ಮಾಡ್ತೀರಾ?
ಹ್ಞೂ ಮೇಡಮ್, ಘಾಟಿ ಮಾಡ್ತೀವಿ.
ಓಕೆ. ಸೊ ಘಾಟಿ ಜಾತ್ರೆ ಕೂಡ ಮಾಡ್ತಾರಂತೆ. 6 ಜೊತೆ ಹೋರಿಗಳನ್ನ ಮಾಡ್ತೀರಾ ಘಾಟಿ ಜಾತ್ರೆಗೆ?
ಹ್ಞೂ ಹ್ಞೂ ಮೇಡಮ್,
ಯಾವ ಜಾತ್ರೆ ತುಂಬಾ ಚೆನ್ನಾಗಿದೆ ಅಂತ ಅನ್ಸುತ್ತೆ ನಿಮ್ಗೆ? ಇಷ್ಟು ಜಾತ್ರೆ
ನನಗೆ ಜಾತ್ರೆಯಲ್ಲಿ ಸಿದ್ಧಗಂಗೆ ಚೆನ್ನಾಗೈತೆ ಮೇಡಮ್.
ಸಿದ್ಧಗಂಗೆ ಜಾತ್ರೆ ಇಷ್ಟ ಆಗುತ್ತೆ, ಯಾಕೆ ರೀಸನ್ ಏನು?
ಎಷ್ಟು ಅಲ್ಲಿ ವಾತಾವರಣ ಎಲ್ಲ ಭಾರಿ ಚೆನ್ನಾಗೈತೆ.
ಹಾ ಹಾ ಹಾ
ಇವಾಗ ಎಂಥವ್ರು ರೈತರು ಖುಷಿ, ಅಲ್ಲಿ ಊಟದಾಗಲಿ ಏನೇ ಆಗಲಿ ತೊಂದರೆ ಇರಲ್ಲ, ಭಾರಿ ಚೆನ್ನಾಗೈತೆ ಮೇಡಮ್.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಂಗೆ ಸಿದ್ಧಗಂಗೆ ಜಾತ್ರೆ ಭಾಳ ಇಷ್ಟ.
ಸಿದ್ಧಗಂಗಾ ಜಾತ್ರೆ, ಘಾಟಿ ಜಾತ್ರೆ,
ಘಾಟಿ ಜಾತ್ರೆ ಚೆನ್ನಾಗೈತೆ, ಅದ್ರಲ್ಲಿ ನಂಗೆ ಸಿದ್ಧಗಂಗೆ ಜಾತ್ರೆ ಭಾಳ ಇಷ್ಟ.
ಸಿದ್ಧಗಂಗಾ ಜಾತ್ರೆ ಖುಷಿ ಕೊಟ್ಟಿದೆ.
ಖುಷಿ ಕೊಡುತ್ತೆ, ಸ್ವಾಮೀಜಿ ಎಲ್ಲ ಇರ್ತಾರೆ, ಏನೋ ಒಂಥರ ಖುಷಿ.
ಓಕೆ. ಹಾ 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 ಖುಷಿ ಅಂತ ಅನ್ಸುತ್ತೆ.
ಆ ಮಕ್ಕಳು ನೋಡೇ ಖುಷಿ ಆಗುತ್ತೆ ಮೇಡಮ್.
ಅಂದ್ರೆ ನಿಮ್ ಮನೇಲಿ ವರ್ಷ ಪೂರ್ತಿ ಹೋರಿಗಳಿದ್ದೇ ಇರುತ್ತಾ?
24 ಅವರ್ಸ್ ಇದ್ದೇ ಇರುತ್ತೆ ಮೇಡಮ್, 2 ಜೊತೆ 3 ಜೊತೆ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಹಾ.
ಹ್ಞೂ
ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ? ಈಗ ನಿಮ್ಮೂರಲ್ಲಿ ಸುತ್ತಮುತ್ತನೂ ಹೋರಿಗಳನ್ನ ಸಾಕ್ತಾರೆ ಅನ್ಸುತ್ತಲ್ವಾ ಹೆಚ್ಚಾಗಿ?
ಇಲ್ಲ ಮೇಡಮ್, ನಮ್ಮೂರಲ್ಲೆಲ್ಲ ಯಾರೂ ಸಾಕ್ತಾ ಇಲ್ಲ ಇವಾಗ. ನಾವು ಒಂದು 2 ಮನೆ ಸಾಕ್ತಾ ಇದೀವಿ ಅಷ್ಟೇ.
ಹೌದಾ?
ಹಾಂ, 2 ಮನೆ ಸಾಕ್ತಾ
ಓಕೆ. ಈ ಕಡೆ ಎಲ್ಲ ಸಾಮಾನ್ಯವಾಗಿ ನಿಮ್ ಭಾಗದಲ್ಲಿ ಸಾಮಾನ್ಯವಾಗಿ ಹೋರಿಗಳ, ಹಸುಗಳ, ಕರುಗಳ ಯಾವ್ದು ಜಾಸ್ತಿ ಸಾಕ್ತಾರೆ?
ಮೇಡಮ್. ನಮ್ಮ ಕಡೆ ಎಲ್ಲ ಸೀಮೆಸು ಬಂದ್ಬಿಟ್ಟೈತೆ ಇವಾಗ, ನಾಟಿ ದನ ಎಲ್ಲೂ ಇಲ್ಲ, ಎಲ್ಲ ಸೀಮೆಸು ಬಂದ್ಬಿಟ್ಟೈತೆ.
ಹೌದಾ? ಹಾ ಹಾ ಹಾ
ಹ್ಞೂ ಹ್ಞೂ ಮೇಡಮ್.
ಜಾಸ್ತಿ ಸೀಮೆ ಹಸುಗಳೇ. ಸೊ ಅದ್ರಲ್ಲಿ ನೀವು ಹಳ್ಳಿಕಾರನೇ ಸಾಕ್ಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದೀರಾ?
ಹ್ಞೂ ಮೇಡಮ್, ಅವತ್ತಿಂದ ಸಾಕಿದ್ದು ಇವತ್ತು. ಹಾಂ ಹೌದು ಮೇಡಮ್.
ಓಕೆ.
ಹ್ಞೂ
ಏನೇನ್ ಗುಣಲಕ್ಷಣಗಳು ನೋಡ್ತೀರಾ ನೀವು ತಗೋಬೇಕಾದ್ರೆ?
ನಾವು ಜಾತಿ, ಕಂಬ, ದಕ್ಷತೆ, ಜನ ಬಂದರೆ ಕರಿಬೇಕು ಜನನ, ಹಂಗೆ ನೋಡಿ ಇಟ್ಕೊಂತೀವಿ ಮೇಡಮ್.
ಹಾ. ಹ್ಮ್ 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 ಓಕೆ.
ಹ್ಞೂ
ಸೊ ಎಲ್ಲ ಸುಳಿಗಳನ್ನು ನೋಡ್ತೀರಾ? ಸುಳಿಗಳು ಶುದ್ಧ ಇಲ್ಲ ಅಂದ್ರೆ ತಗೊಳ್ತೀರಾ?
ಏ ಮೇಡಮ್, ಸುಳಿಲ್ಲ ಅಂದ್ರೆ ತಗೊಳಲ್ಲ ಮೇಡಮ್. ಇವಾಗ ಒಂಚೂರು ಹೆಸರದ ಅದನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅಂತ ಒಂದು ಸುಳ್ಳು ಐತೇನ್ರಿ?
ತಗೊಳಲ್ಲ. <laughs> ಸೊ ಹಂಗಾರೆ ಈ ಫೀಲ್ಡ್ ಅಲ್ಲಿ ಪುನಿ ಅಂತಂದ್ರೆ ಒಂದ್ ಸ್ವಲ್ಪ ಎಲ್ಲರಿಗೂ ರೆಕಗ್ನೈಸೇಷನ್ ಇದೆಯಾ? ರೆಕಗ್ನೈಸ್ ಮಾಡ್ತಾರಾ?
ಆಯ್ತು ಮೇಡಮ್, ಆಯ್ತು ಮೇಡಮ್.
ಹೌದಾ?
ಹಾಂ ಆಯ್ತು.
ಏನ್ ಪುನಿ ಅಂತ ಕರೀತಾರೆ?
ಪಿಚ್ಕೊಂಡ್ರು ಪಳೆ ಪುನಿ ಅಂತಾರೆ.
PK ಪಾಳ್ಯದ ಪುನಿ ಅಂತ ಕರೀತಾರೆ ಹಂಗಾದ್ರೆ.
ಹಾಂ ಹಾಂ ಹಾಂ.
ಸೊ PK ಪಾಳ್ಯದ ಪುನಿ ಅಂತಂದ್ರೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ ಅಂತ ಅನ್ಸುತ್ತೆ ಈ ಫೀಲ್ಡ್ ನಲ್ಲಿ ಇರೋರ್ಗೆ.
ಆಮೇಲೆ
ಆಲ್ರೆಡಿ ಒಂದ್ ನೇಮನ್ನ ಸೆಟ್ ಮಾಡ್ಕೊಂಡಿದ್ದಾರೆ ಈ ಫೀಲ್ಡ್ ಅಲ್ಲಿ. ಒಂದು ಒಂಟಿ ಒಂಟಿ ಕರುಗಳನ್ನ ತಗೊಂಡ್ ಬಂದು ಒಳ್ಳೆ ಕೂಟ ಮಾಡಿ ಮಾರೋದ್ರ ಜೊತೆಗೆ ಲಾಭ ಕೂಡ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಅಂಡ್ ಒಳ್ಳೆ ಒಂದು ಹೆಸರನ್ನು ಕೂಡ ಗಳಿಸಿದ್ದಾರೆ ಈ ಒಂದು ಚಿಕ್ಕ ವಯಸ್ಸಿಗೆನೆ. ಮತ್ತೆ ಇನ್ನೇನ್ ಸ್ಪೆಷಲ್ ಆಗಿ ಇನ್ನೇನ್ ಕೊಡ್ತೀರಾ ಫುಡ್?
ಏನಿಲ್ಲ ಮೇಡಮ್, ಹಾಲು ಬೆಳಗ್ಗೆ ಎದ್ದೇಳಿಗೆ ಹಾಲು, ತಿಂಡಿ ಮಾತ್ರ ಎಷ್ಟು ತಿಂತಾವೋ ಅಷ್ಟು ಕೊಡ್ತೀವಿ.
ಹೌದಾ? ಓಕೆ. ನೀವು ಅಗ್ರಿಕಲ್ಚರ್ ಏನಾದ್ರು ಮಾಡ್ತೀರಾ?
ಹ್ಞೂ ಮಾಡ್ತೀವಿ, ಬೆಳೆ ಇರ್ತೀವಿ ಮೇಡಮ್. ಹೊಲ ಹ್ಞೂ ಮೇಡಮ್, ಹುಲ್ಲೆಲ್ಲ ಬೆಳೆದಿರೋ ನಾವೇನ್ ತರಲ್ಲ,
ಇದಕ್ಕೆ ಹುಲ್ಲೆಲ್ಲ ಬೆಳ್ಕೊಳ್ತೀರಾ ಇಲ್ಲ ತಗೊಂತೀರಾ? ತಗೊಳಲ್ಲ. ಸೊ ಇವಾಗ ನಿಮ್ಗೆ ಬೇಕಾಗಿರುವಂತ ಹುಲ್ಲೆಲ್ಲ ನೀವೇ ಇದಕ್ಕೆ
ನಾವೇ ಇಟ್ಕೊತೀವಿ. ನೆಲ್ಲುಲ್ ಮಾತ್ರ ತಗಂತೀವಿ, ಒಣದೆಲ್ಲ ನಾವೇ
ನೀವೇ. ಯಂಗ್ಸ್ಟರ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಏನಿಲ್ಲ ಮೇಡಮ್, ನೋಡ್ ತಗೊಳ್ರಿ, ತಗೊಳತ್ತ ಆ ತರ ಮಾಡ್ತಾ ಇದಾರೆ ಯಂಗ್ಸ್ಟರ್ಸ್ಗಳು ಇವಾಗ.
ಆತರ ಪಡ್ತಾರೆ ಅಂತ ಹೇಳ್ತೀರಾ?
ಆ ಥರ ಪಡ್ತಾ ಇದಾರೆ. ನಾವು ಅನ್ಭವಿಸಿದೀವಿ, ಅನ್ಭವಿಸಿ ಕರೆಕ್ಟಾಗಿ ದಾರಿ ಬಂದಿದೀವಿ.
ಓಕೆ, ಏನಾದ್ರೂ ಒಂದ್ ಬ್ಯಾಡ್ ಮೂಮೆಂಟ್ ಅಂದ್ರೆ ನಿಮ್ಗೆ ಯಾವ್ದಾದ್ರು ಆಗಿರೋದು ಸೆಲೆಕ್ಷನ್ ಅಲ್ಲಿ, ಇಲ್ಲ ತಂದ ಆತರ ಏನಾದ್ರು ಆಗಿರೋದು ಏನಾದ್ರು ಇದ್ರೆ?
ಏನಿಲ್ಲ ಮ್ಯಾಮ್, ಒಂದ್ ಕರ ತಂದಿದೆ, ಕಿತ್ಕೊಂಡ್ ಓಡೋಗ್ಬಿಟ್ಟಿತ್ತು. ಅದೊಂದು ಅವತ್ತಿಂದ ಒಂಚೂರು ಗಾಬರಿ ಇಟ್ಕೊಳಕ್ ಭಯ ಆಗುತ್ತೆ.
ಅಂದ್ರೆ ಹೆಂಗೆ
ಟೆಂಪಲ್ ಎಷ್ಟೇ 6 ಓಡ್ಬಿಡ್ತು ಮೇಡಮ್.
ಸಿಗ್ಲಿಲ್ಲ ಮತ್ತೆ?
ಸಿಕ್ತು, 12 ಗಂಟೆ ರಾತ್ರಿ ಹಿಡ್ದು ಹಿಡ್ಕೊ ಬಂದು ಹುಡ್ತಾನೆ ಇದ್ದು.
ಅಷ್ಟೊತ್ತವರೆಗೂ ಹುಡುಕ್ತಾನೆ ಇದ್ರ ಹಂಗಾದ್ರೆ?
4 ಕಸ ಹಾಕ ಬಂದ್ರ ಜೊತೆಗೆ ಒಂಟಿ ಮಧ್ಯೆ ಹಾಕೊಂಡು ಹಿಡ್ಕೊ ಬಂದಿದ್ದು.
ಓಕೆ ಓಕೆ, ಸೊ ಅದೊಂದು ನಿಮ್ಗೆ ಬ್ಯಾಡ್ ಮೂಮೆಂಟ್ ಅಂತ ಹೇಳ್ತೀರಾ?
ಅದು ಹೋಗ್ಬಿಡಿ ಮಹಾರಾಷ್ಟ್ರಕ್ಕೆ ಹೋಯ್ತು.
ಅದೊಂದು ಬ್ಯಾಡ್ ಮೂಮೆಂಟ್ ಅಂತ ಹೇಳ್ತೀರಾ?
ಹ್ಞೂ ಮೇಡಮ್.
ಅದು ಬಿಟ್ಟು ಸೆಲೆಕ್ಷನ್ ಅಲ್ಲಿ ಯಾವ್ದಾದ್ರು ತಪ್ಪಾಗಿರೋದು ಆ ತರ ಎಲ್ಲ
ಸೆಲೆಕ್ಷನ್ ಅಲ್ಲಿ ಯಾವೇನು ತಪ್ಪಾಗಿಲ್ಲ ಮೇಡಮ್, ನೋಡೇ ತಗೋಬತ್ತೀವಿ.
ಎಲ್ಲ ನೋಡೇ ತಗೊಳ್ತೀರಾ?
ನೋಡೇ ತಗೋಬತ್ತೀವಿ
ಓಕೆ. ಸೊ ಇದು ಒಂಟಿ ಒಂಟಿ ಕರುಗಳು. ಆಕ್ಚುಲಿ ಈ ಕರು ಬಗ್ಗೆ ಹೇಳ್ಬೇಕು ಅಂತಂದ್ರೆ ತುಂಬಾ ಚೆನ್ನಾಗಿದೆ. ರೀಸೆಂಟ್ ಆಗಿ ನಡೆದಂತ ಒಂದು ಪ್ರೋಗ್ರಾಮ್ ನಲ್ಲೂ ಕೂಡ ತುಂಬಾ ಹೈಲೈಟ್ ಆಗಿರುವಂತ ಒಂದು ಕರು ಇದು. ಅಂಡ್ ಗುಣಲಕ್ಷಣಗಳಾಗಿರ್ಬೋದು, ನೋಡೋದಕ್ಕಾಗಿರ್ಬೋದು, ತುಂಬಾನೇ ಚೆನ್ನಾಗಿದೆ. ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಸಾಕಷ್ಟು ಕರುಗಳನ್ನ, ಹೋರಿಗಳನ್ನ ನೋಡಿದೀನಿ. ಬಟ್ ಇದು ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಸಪೋರ್ಟ್ ಮಾಡುತ್ತೆ, ಫೋಟೋಸ್ಗಾಗಿರ್ಬೋದು, ವಿಡಿಯೋಸ್ಗಾಗಿರ್ಬೋದು. ಅಂಡ್ ಒಂದ್ ಸ್ವಲ್ಪ ಕೂಡ ರೂಢಾಗಿ ಬಿಹೇವ್ ಮಾಡಲ್ಲ. ಸೊ ತುಂಬಾ ಚೆನ್ನಾಗಿದೆ ಅಂಡ್ ತುಂಬಾ ಹೈಲೈಟ್ ಆಗಿದೆ ಇದು ಅಂತಾನೆ ಹೇಳ್ಬೋದು. ಹೇಳಿ ಈ ಒಂದು ಕರು ಬಗ್ಗೆ, ಎಲ್ಲಿಂದ ತಂದಿರೋಂಥದ್ದು ಇದು?
ಮೇಡಮ್. ಇದು ನಮ್ಮ ಹೊಸೂರು ನಾರಾಯಣಿ ಅಂತ ಇದ್ದಾರೆ, ಅಲ್ಲಿ ತಗೊಬಂದಿದ್ದು ಮೇಡಮ್.
ಹಾ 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 ಓಕೆ, ಎಷ್ಟು ದಿನ ಆಯ್ತು ನಿಮ್ಮ ಮನೆಗೆ ಬಂದಿದ್ದು?
10 ದಿವಸ ಆಯಿತು ಮೇಡಮ್.
10 ದಿನ ಆಗಿದೆ.
10 ದಿವಸ ಆಯಿತು.
ಓಕೆ, ಸೊ 10 ದಿನ ಆಗಿದೆ ಅಂತೆ ಕರೀದ್. ಎಷ್ಟು ಅಂದ್ರೆ ಈಗ ಹಾಲಲ್ಲ ಅನ್ಸುತ್ತಲ್ವಾ?
ಇಲ್ಲ ಮೇಡಮ್, 7.5 ತಿಂಗಳು ಕರ ಇದು.
7.5 ತಿಂಗಳು.
ಹ್ಞೂ,
ಓಕೆ, ಎಷ್ಟು ಕೊಟ್ರಿ ಇದಕ್ಕೆ?
1,10,000 ಮೇಡಮ್.
ಸೊ ಈಗ ಇದನ್ನ ಕೂಟ ಮಾಡಿ ಮಾಡ್ತೀರಾ?
ಮಾರಣ ಅಂತ. ಹ್ಞೂ ಮೇಡಮ್.
ಓಕೆ, ಸೊ ಈಗ ನೆಕ್ಸ್ಟ್ ದಿನ ಕೂಟ ಮಾಡಿ ಮಾಡ್ತಾರಂತೆ. ಸೊ ತುಂಬಾ ಚೆನ್ನಾಗಿದೆ. ನೋಡೋಣ ಇದು ಕೂಟ ಎಲ್ಲ ಆದ್ಮೇಲೆ ಹೇಗ್ ಕಾಣುತ್ತೆ, ನೆಕ್ಸ್ಟ್ ಇದು ಎಲ್ಲಿಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಹೇಳೋದಾದ್ರೆ.
ಮೇಡಮ್ ಇದು 4 ತಿಂಗಳು ಕರು, ತಗೊಳ್ಲೇಬೇಕು ಅಂತ ತಗೊಂಡಿದ್ದೀನಿ ಮೇಡಮ್, ಸಾಕಬೇಕು ಅಂತ ಇದು.
ಹಾ, ಓಕೆ. ಹಾ,
ಹ್ಞೂ,
ಸೊ ಈಗ ಎರಡಕ್ಕೂ ಕೂಡ ಕೂಟ ರೆಡಿ ಮಾಡ್ಬೇಕು. ಕೂಟ ರೆಡಿ ಮಾಡಿ ನೆಕ್ಸ್ಟ್.
ಇದಕ್ಕೇನು ಕೂಟ ಮಾಡಲ್ಲ ಮೇಡಮ್, ಇಂಥ ವರ್ಷಕ್ಕೆ ಕೂಟ ಮಾಡೋಣ ಅಂತ. ಇನ್ನ ಇದನ್ನು ಚೆನ್ನಾಗಿ ಸಾಕೋಣ, ಹಾಂ, ಇದು ನಮ್ಮ ಮನೇಲೇ ಇರಲಿ ಅಂತ ಒಳ್ಳೆ ಕೂಟ ಹಾಕಿ ಮಾರಬೇಕು.
ಹೌದಾ, ಅಲ್ಲಿವರೆಗೂ ನಿಮ್ಮ ಮನೆಯಲ್ಲೇ ಇರುತ್ತೆ. ಸೊ ಈಗ ಇದನ್ ಮಾತ್ರ ಒಂದ್ ಒಳ್ಳೆ ಕೂಟ ಹುಡುಕಿ ನೋಡ್ತಾ ಇದ್ದೀರಾ ಈಗ ಇದಕ್ಕೆ?
ಹುಡುಕ್ತಾ ಇದೀವಿ ಮೇಡಮ್, ಯಾವ ಸಿಗ್ತಾ ಇಲ್ಲ.
ಯಾವ್ದು ಸಿಗ್ತಾ ಇಲ್ಲ.
ಹ್ಞೂ,
ಸೊ ಫಂಕ್ಷನ್ ಅಲ್ಲೆಲ್ಲ ಹೇಗಿತ್ತಿದು? I mean,
function ಅಯ್ಯೋ ಭಯಂಕರ ಜನ ಮೇಡಮ್.
ಹಾ, ತುಂಬಾ ಜನ ಇಷ್ಟಪಟ್ರ ಇದನ್ನ?
ಅಯ್ಯೋ ಅಯ್ಯೋ, ಅವರು ಒಂದೊಂದು ಫೋಟೋ ಹಾಕೊಂಡು ಒಂದೊಂದು ರೂಪಾಯಿ ಹಾಕ್ಬಿಟ್ರೆ ಎಷ್ಟೋ ಲಕ್ಷಾಂತರ ರೂಪಾಯಿ ಆಗ್ಬಿಡೋದು.
ಓಕೆ, ಹಾ, ಸೊ ಅಷ್ಟು ಫೋಟೋಸ್ ಇದ್ರದ್ದು ಆಗಿದೆ.
ಹ್ಞೂ, ಹೌದು ಮೇಡಮ್.
ಆಕ್ಚುಲಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು.
ಹ್ಞೂ,
ಮತ್ತೇನಾದ್ರು ಹೇಳ್ತೀರಾ ಇದ್ರ ಬಗ್ಗೆ?
ಏನು ಹೇಳ ಮೇಡಮ್, ಅದು ಸಹ ಅದು ಒಂಥರ ಸಾಧು ಪ್ರಾಣಿ ಅದು.
ತುಂಬಾ ಸಾಧು ಇದೆ ಆಕ್ಚುಲಿ.
ಜನ ಅದೆಷ್ಟು ಜನ ಫೋನ್ ಮಾಡ್ಬಿಟ್ರ ಮೇಡಮ್ ಫೋಟೋ ನೋಡಿ.
ಬೇಕು ಅಂತನಾ?
ಇಲ್ಲ, ಅದೇನಣ್ಣ, ಅದು ಎಲ್ಲ ಐತಣ್ಣ, ನಿಮ್ಮೂರಲ್ಲಿ ಐತೆ, ಯಾವ ಊರಣ್ಣ?
ಹೌದು, ತುಂಬಾ ಸಾಧು ಇದೆ ಆಕ್ಚುಲಿ. ಇದು ಮುಟ್ಟಿದ್ರು ಕೂಡ ಅಷ್ಟೇ ಎಷ್ಟ್ ಚೆನ್ನಾಗಿ ಫೀಲ್ ಆಗುತ್ತೆ ಒಂಥರ. ಇದಕ್ಕೆಲ್ಲ ಏನ್ ಕೊಡ್ತೀರಾ ಕರುಗಳಿಗೆಲ್ಲ?
ಮೇಡಮ್, ಇವಕ್ಕೆ ಹಾಲು ಕೊಡ್ತೀವಿ. ಹಾಲ್ಗಿಂತ ಹೆಚ್ಚಾಗಿ ಸ್ವಲ್ಪ ಬೇಸಿ ತಿಂಡಿ ಎಲ್ಲ ಕೊಟ್ಕೊಂಡು ಕರೆಕ್ಟ್ ಟೈಮ್ ತಿಂಡಿಗಳು ಕೊಟ್ಕೊಂತೀವಿ.
ಏನ್ ತಿಂಡಿ ಕೊಡ್ತೀರಾ ಕರುಗಳಿಗಂದ್ರೆ?
ಕರುಗಳಿಗಾದ್ರೆ ಎಲ್ಲ ತರ ಕಾಳೆಲ್ಲ ಒಡೆಸಿ ಬೇಯಿಸ್ಕೊಡ್ತೀವಿ. ಆಮೇಲೆ ಇದಕ್ಕೆ ಚಕ್ಕೆ ಬೂಸ, ರವೆ ಬೂಸ, ಜೋಳದ ನುಚ್ಚು, ಹುಳ್ಳಿ ಅವೆಲ್ಲ ಬೆರೆಸಿ ಅದಕ್ಕೆ ಗಂಜಿಗೆ ಬೆರೆಸ್ಕೊಡ್ತೀವಿ.
ಗಂಜಿಗೆ ಬೆರೆಸ್ಕೊಡ್ತೀರಾ?
ಬೆರೆಸ್ಕೊಡ್ತೀವಿ ಮೇಡಮ್.
ಓಕೆ ಓಕೆ, ಬೇಯಿಸಿ ಕೊಡ್ತೀರಾ. ಅಂಕಲ್ ನೀವ್ ಹೇಳಿ, ನಿಮ್ಮ ಅನುಭವ ಹೇಳಿ.
ಬೇಯಿಸಿ ಕೊಟ್ರೆ ಚೆನ್ನಾಗಿ ಮೈ ಹಿಡಿತದೆ.
ಹಾ
ಇದು ಹಸಿದೆ ಕೊಟ್ರೆ ಏನಂತ ಮೈ ಹಿಡಿಯೋದು.
ಹಾ ಸರ್, ನಿಮ್ ತಂದೆಯವ್ರ ಕಾಲದಿಂದನೂ ಕೂಡ ಸಾಕ್ತಾ ಇದ್ರ ನೀವು?
ಹಾ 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 ನಮ್ಮ ತಂದೆಯವ್ರ ಕಾಲದಿಂದ.
ಮಗನ್ಗೆ hallikar ಅಂದ್ರೆ ಸಿಕ್ಕಾಪಟ್ಟೆ ಕ್ರೇಜ್ ಇದೆ, ಏನ್ ಹೇಳ್ತೀರಾ?
ನಾನು ಚಡ್ಡಿ ಕಟ್ದಾಗಿಂದನೂ ದನ ವ್ಯಾಪಾರ ಮಾಡಿದ್ದೆ.
ನಿಮ್ಮ ಹೆಸರು ಅಂಕಲ್?
ಕೊಟ್ರೆ ಭಯ್ಯ.
ಹೌದಾ, ಓಕೆ. ಸೊ ಮಗನ್ಗೆ ಇವಾಗ hallikar ಅಂದ್ರೆ ತುಂಬಾ ಇಷ್ಟ ಇದೆ, ಏನ್ ಹೇಳ್ತೀರಾ? ಅದನ್ನೇ ಕಂಟಿನ್ಯೂ ಮಾಡು, ಅದನ್ನೇ ಕಂಟಿನ್ಯೂ ಮಾಡು ಅಂತ ಹೇಳ್ತೀರಾ?
ನಾವು ಚೆನ್ನಾಗಿರ್ಲಿ ಅಂತಾನೆ ಮಾಡ್ತಾ ಇರೋದು. ಹಾ.
ಓಕೆ. ಸೊ ಸೆಲೆಕ್ಷನ್ಗೆಲ್ಲ ನೀವು ಹೋಗ್ತೀರಾ?
ಸೆಲೆಕ್ಷನ್ಗೆ ಹೋಯ್ತೀವಿ ನಾವು. ಪೂರಾ ಇವಾಗ ಮೇಡೋರು, ಈಗ ನಡೆಯಲ್ಲ ಇವರು.
ಹ್ಮ್ ಹಾ
ಅವಾಗ ಇಲ್ಲಿ ಕೊಳ್ಳೆಗಾಲದ ತಗೊಂಡ್ರು ನಡ್ಕೊಂಡ್ ಬರೋವು, ಎಲ್ಲಿಂದ ನಡೆಯೋವಾಗ.
ಓಕೆ. ಎಷ್ಟು ದಿನ ಆಗ್ತಾ ಇತ್ತು ತಗೊಂಡ್ ಬರೋದಕ್ಕೆಲ್ಲ ಹೋದ್ರೆ?
2 ದಿನ 3 ದಿನ ಬರೋಕಿಲ್ಲ ಊರ್ ಕಡೆಗೆ, ನಡ್ಕೊಂಡೇ ಬರ್ತಾ ಇದ್ದಿದ್ದು.
ಹಾ, ಹೋರಿಗಳನ್ನ ನಡ್ಕೊಂಡೆ. ಹುಲ್ಲೆಲ್ಲ ಹುಲ್ಲೆಲ್ಲ
ಅವು ನಡ್ಸ್ಕೊಂಡು ನಾವು ನಡ್ಕೊಂಡ್ ಬರೋವು. ಹುಲ್ಲು ಹಿಂಗೆ ಅವ್ರವ್ರ ಊರುಗಳು ತಗ ಬರೋದು, ಇಸ್ಕೊಳ್ಳೋದು, ಹಾಕೊಂಡು ಮೇಯ್ಸ್ಕೊಂಡು ಹೊಟ್ಟೆಗೆ ಊಟನೂ ಕೊಡೋರು, ಉಣ್ಕೊಂಡು ಖುಷಿಯಾಗಿ ಬರೋವು.
ಹಾ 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 ಬಟ್ ಆದ್ರೂ ಖುಷಿ. ಹಾ ಹಾ ಸೊ ಖುಷಿ ಅನಿಸ್ತಿತ್ತು.
ಅವತ್ತು ಕಾಲ್ ನೋವು ಅನ್ನಲ್ಲ, ಈಗ ಹೊಲ್ತಕ್ ಓಟ್ ಬರ್ರು ಅಂದ್ರೆ ನೋವು ಅಂತಾರೆ ಈಗ.
ಹಾ, ಸೊ ಮನೆಗ್ ಬರೋಷ್ಟ್ರೆಲ್ಲ ಕಾಯ್ತಿರ್ತಿದ್ರು ಹೊಸ ಹೋರಿಗಳು ಬರುತ್ತೆ ಅಂತ.
ಓ ಬತ್ತ ಬತ್ತ ಬತ್ತ. ಅವಾಗ ಫೋನ್ ಇಲ್ಲ, ನಾವು ಬಂದು ನಾವು ಬರೋ ಗಂಟನು ಎಲ್ಲೋ ಬಂದಿಲ್ಲ, ಎಲ್ಲೋ ಊರ್ಗ್ ಬಂದ್ಮೇಲೆ ಬಂದ್ರು ಅನ್ನೋದಷ್ಟೇ.
ಹಾ ಹಾ ಹೌದಾ, ಓಕೆ.
ಅವಾಗ ಫೋನು ಗೀನ್ ಏನು ಇರ್ಲಿಲ್ಲ.
ಹಾ ಅಂಕಲ್, ಹೌದಾ?
ಇವೇ ನಮ್ಮನ್ನ ಬದುಕಿಸಿರೋದು. ಇವರಿಂದ ನಾವು ಮುಂದರ್ದಿರೋದು.
ಹ್ಮ್. ಸೊ ಇದೇ ನಿಮ್ಗೆಲ್ಲ ಅಂತ ಅನ್ಕೊಟ್ಟಿದೆ ಅಂತ ಹೇಳ್ತೀರಾ, ಖುಷಿ ಎಲ್ಲಾನು?
ಇವೇ ತಂದು ಕೊಟ್ಟಿರೋದು. ವ್ಯವಸಾಯ ಮಾಡ್ತೀವಿ, ಇವ್ರೊಳಗೇನೆ ಮೇಯಿಸ್ತೀವಿ, ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ. ಸೊ ಎಲ್ಲ ಒಂದು ಖುಷಿನೂ ತಂದ್ಕೊಟ್ಟಿದೆ.
ಖುಷಿ ಎಲ್ಲ ಇವ್ರೊಳಗೇನೆ ಇರೋದು.
ಓಕೆ, ಯಾವಾಗ್ಲೂ ನಿಮ್ಮ ಮನೇಲಿ ಇದ್ದೇ ಇರುತ್ತೆ.
ಡೈಲಿ ಡೈಲಿ.
ಹ್ಮ್ ಹ್ಮ್
ಇವತ್ತು ಮಾರ ನಾಳೆ ನಾಡ್ದ್ರೊಳಗೆ ತಿರ್ಗಿ ಹಿಡ್ಕೊಂಡ್ಬಿಡ್ತೀವಿ.
ಹೌದಾ?
ಹಂಗೆ ತಿರ್ಗಿ ಇದ್ದಂಗೆ ತಂದು ಮಾಡಿಕೊಂಡು ಮಾರ್ತೀವಿ, ಅವೆಲ್ಲ ಮಾಡ್ತೀವಿ.
ಓಕೆ. ಹ್ಮ್ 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 ಹ್ಮ್. ಸೊ ನೋಡಿದ್ರಲ್ಲ PK ಪಾಳ್ಯದಲ್ಲಿರುವಂತಹ ಪುನಿ ಅವರ ಹೋರಿಗಳು ಅಂಡ್ ಕರುಗಳು ತುಂಬಾ ಚೆನ್ನಾಗಿದೆ. ಹೋರಿಗಳು ಕೂಡ ತುಂಬಾ ಚೆನ್ನಾಗಿದೆ ಅಂಡ್ ಈ ಕರು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನೋಡೋಣ ಇದು ಕೂಟ ಆದ್ಮೇಲೆ ನೆಕ್ಸ್ಟ್ ಎಲ್ಲಿಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು. ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.